ಚಿಕ್ಕಬಳ್ಳಾಪುರ ನಗರ ಜೂನಿಯರ್ ಕಾಲೇಜಿನಲ್ಲಿ ಮತಯಂತ್ರಗಳ ಕಾರ್ಯ ಭರದಿಂದ ಸಾಗಿದೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ವ್ಯಾಪ್ತಿಯ ಮತದಾನ ಕೇಂದ್ರಗಳಿಗೆ ಅಧಿಕಾರಿಗಳು ಮತಯಂತ್ರಗಳ ಹಂಚಿಕೆಯಲ್ಲಿ ತೊಡಗಿದ್ದಾರೆ. ಇನ್ನು ಕೇಂದ್ರದಲ್ಲಿಯೇ ಪೋಸ್ಟಲ್ ಬ್ಯಾಲೆಟ್ ವೋಟಿಂಗ್ ಕೂಡ ನಡೀತಾ ಇದೆ. ಬೆಳಿಗ್ಗೆಯಿಂದಲೇ ಲಘು ಬಗೆಯಿಂದ ಕಾರ್ಯಾಚರಣೆಯಲ್ಲಿ ಅಧಿಕಾರಿಗಳು ತೊಡಗಿದ್ದಾರೆ. ಮತಗಟ್ಟೆಗೆ ಹೋಗಬೇಕಾಗಿರುವಂತಹ ಅಧಿಕಾರಿಗಳು ತಮಗೆ ನಿಯೋಜಿಸಿರುವಂತಹ ಮತಗಟ್ಟೆಗಳ ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ಮತಗಟ್ಟೆ ಸಿಬ್ಬಂದಿಯನ್ನ ಕರೆದೊಯ್ಯಲು ಕೆಎಸ್ಆರ್ಟಿಸಿ ಬಸ್ಸುಗಳು ಸಾಲಾಗಿ ನಿಂತಿವೆ. ಯಾವ್ಯಾವ ಬಸ್ಗಳಿಗೆ ಯಾವ ರಸ್ತೆ ಮಾರ್ಗ ನಿಗದಿಪಡಿಸಬೇಕು ಅನ್ನೋದನ್ನ ಸಿದ್ಧಪಡಿಸಲಾಗ್ತಾ ಇದೆ. ಉಪವಿಭಾಗಾಧಿಕಾರಿ ಅಶ್ವಿನ್, ತಹಶೀಲ್ದಾರ್ ಅನಿಲ್ ಹಾಗೂ ನಗರಸಭೆ ಆಯುಕ್ತ ಮಂಜುನಾಥ್ ನೇತೃತ್ವದಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳು ಕೂಡ ನಡೀತಾ ಇವೆ. ಎಲ್ಲ ಸಿಬ್ಬಂದಿಗಳು ಕೂಡ ಕಾಲೇಜು ಆವರಣದಲ್ಲಿ ಊಟದ ತಯಾರಿ ಮಾಡಲಾಗ್ತಾ ಇದ್ದು, ರಾಗಿ ಮುದ್ದೆ, ಕಾಳುಸಾರು, ಅನ್ನ ರಸ, ಮಜ್ಜಿಗೆ, ಸ್ವೀಟ್ ತಯಾರಿ ಮಾಡಿ ಬಡಿಸಲಾಯಿತು.
ಸ್ಲಿಪ್ಗೆ ನೀವು ಬರ್ಕೊಬೇಕಾಗಿರುತ್ತೆ. ಅಲ್ಲಿ ಸೀರಿಯಲ್ ನಂಬರು ಮತ್ತು ಕೊಡ್ತಾರೆ. ಅದನ್ನ ನಾವು ನೋಡ್ಕೊಂಡು ನಾವು ಹಂಚಿಕೆ ಮಾಡಿ ನಾವು ನಿಮ್ಗೆ ತಲುಪಿಸ್ತೀವಿ ಸಿಬ್ಬಂದಿ. ಹಾಗಂತ ಅದನ್ನೇ ನೀವು ನಾವು ಹೀಗೆ ಒಂದು ಇಂಕ್ ಹಾಕಿ ಒಂದು ಇಂಕ್ ಪ್ಯಾಡ್ ಕೊಟ್ಟಿರ್ತಾರೆ, ಒಂದು ಸೀಲ್ ಹಾಕ್ತಾರೆ. ಸ್ಲಿಪ್ಗೆ ನೀವು ಬರ್ಕೊಬೇಕಾಗಿರುತ್ತೆ. ಅಲ್ಲಿ ಸೀರಿಯಲ್ ನಂಬರು ಮತ್ತು ಕೊಡ್ತಾರೆ. ಅದನ್ನ ನಾವು ನೋಡ್ಕೊಂಡು ನಾವು ಹಂಚಿಕೆ ಮಾಡಿ ನಾವು ನಿಮ್ಗೆ ತಲುಪಿಸ್ತೀವಿ.